20-25ಕ್ಕೆ ಒಂದು ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಿಂದ ಅನಿಲ್ ಕುಮಾರ್ ಅವರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು. ವಿಚಾರ ಏನಿತ್ತು ಅಂದರೆ, ಮಂಗಳೂರಿನಲ್ಲಿ ಶುದ್ಧ ಕುಡಿಯುವ ನೀರು ಕೊಡಲಿಕ್ಕೆ ನಾವು ಎಲ್ಲೇ ಒಂದು ಕಡೆ ಶುದ್ಧ ಕುಡಿಯುವ ನೀರು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಪ್ರವೀಣ್ ಚಂದ್ರ ಆಳ್ವರವರು ಅವರ ಹಿಂದಿನ ವಿರೋಧ ಪಕ್ಷ ನಾಯಕರಾಗಿದ್ದರು. ಅವರು ಹೇಳಿದ್ರು, STPಯ ನೀರುಗಳೆಲ್ಲ ಇವತ್ತು ನದಿಗಳಿಗೆ ಸೇರ್ತಾ ಇದೆ, ತೋಡುಗಳಿಗೆ ಸೇರ್ತಾ ಇದೆ, ಹಾಗಾಗಿ ಕುಡಿಯುವ ನೀರು ಕಲುಷಿತಗೊಂಡಿದೆ. ಇದು ಸರಿಯಾದ ಸಮಯ, ಕಲುಷಿತ ನೀರನ್ನ ಪ್ಯೂರಿಫೈ ಮಾಡಿ ಶುದ್ಧ ಕುಡಿಯುವ ನೀರು ಕೊಡುವಂತಹ ಸರಿಯಾದ ಸಮಯದಲ್ಲಿದ್ದೇವೆ, ಇದನ್ನು ಅಪ್ಗ್ರೇಡ್ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ನಾನು ಆ ಸಭೆಯಲ್ಲಿ ಉಪಸ್ಥಿತರಿದ್ದೆ. ನಮ್ಮ ಪಕ್ಷದ 14 ಕಾರ್ಪೊರೇಟರ್ ಪ್ಲಸ್ 5 ಜನ ನಾಮಿನೇಟ್ ಕಾರ್ಪೊರೇಟರ್, 19 ಜನ ಇದರ ಬಗ್ಗೆ ಒಂದು ರೂಲಿಂಗ್ ಕೊಡಿ ಅಂತ ಮೇಯರಿಗೆ ಕೇಳಿದರು. 2 ಬಾರಿ ಬಾವಿಗೆ ಇಳಿದರು. ಆದರೂ ಮೇಯರ್ ಅವರು, ಇಲ್ಲ, ನಾವು ಶುದ್ಧ ಕುಡಿಯುವ ನೀರು ಕೊಡ್ತೇವೆ, ತನಿಖೆ ಮಾಡೋದು ಅವಶ್ಯಕತೆಯೇ ಇಲ್ಲ, ನೀವು ಬೇಕಾದರೆ ಟೆಸ್ಟ್ ಮಾಡಿ, ಇದೆಲ್ಲ ಸುಳ್ಳು ಆರೋಪ, ಇದೆಲ್ಲ ನೀವು ರಾಜಕೀಯ ಮಾಡ್ತೀರಿ ಅಂತ ಹೇಳಿ ಮತ್ತೊಂದು ರೂಲಿಂಗ್ ಅನ್ನು ಕೊಟ್ಟರು. ಏನು ರೂಲಿಂಗ್ ಅಂದರೆ, ನಾವು ಮೊದಲು ಹೋಗಿ ನೋಡಿ ಬರ್ತೇವೆ, ಸರಿ ಇಲ್ಲದಿದ್ರೆ ಮತ್ತೆ ತನಿಖೆ ಮಾಡುವ ಅಂತ ಹೇಳಿ. ನಾನು ಸಲಹೆ ಕೊಟ್ಟೆ, ಒಬ್ಬ ರಾಜ್ಯದ ಪ್ರತಿನಿಧಿಯಾಗಿ ಆ ಮೀಟಿಂಗಲ್ಲಿ ಉಪಸ್ಥಿತರಿದ್ದು, ನೋಡಿ, ಎರಡೂ ಕಡೆಯವರು ಈ ಬಗ್ಗೆ ಮಾತಾಡ್ತಾರೆ, ಆಡಳಿತ ಪಕ್ಷದವರದ್ದು ಈ ಬಗ್ಗೆ ತಕರಾರಿದೆ, ವಿರೋಧ ಪಕ್ಷದವ್ರದ್ದು ಇದೆ. ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಮಾಡಿ ಏನಾಗಬೇಕು, ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಸತ್ಯಶೋಧನಾ ಸಮಿತಿ ಅಗತ್ಯ ಇಲ್ಲ. ಪ್ರೇಮನಾಥ್ ಅಂತ ಸೀನಿಯರ್ ಕಾರ್ಪೊರೇಟರ್ ಅದನ್ನು ಡಿಫೆಂಡ್ ಮಾಡಿ, ನಾವು ಆಡಳಿತ ಅವರ ಕೈಯಲ್ಲಿದೆ, ಕೂಲಿ ಕೊಡಬೇಕಾದವರು ಅವರು, ಶುದ್ಧ ನೀರು ಕೊಡಬೇಕಾದ ಜವಾಬ್ದಾರಿ ಆಡಳಿತ ಪಕ್ಷದ್ದು. ನಾವು ನಮ್ಮ ವಿಚಾರವನ್ನು ಸದನದ ಒಳಗೆ ತಗೊಂಡೆವು. ಹೊರಗಡೆ ಬಂದು ನಾವು ನಮ್ಮ ಕಾಂಗ್ರೆಸ್ ಪಕ್ಷದ 14 ಸದಸ್ಯರು, 19 ಸದಸ್ಯರು ನನ್ನನ್ನು ಸೇರಿ ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿ ನಾವು ಎಲ್ಲ STPಗಳಿಗೆ ಎಲ್ಲೆಲ್ಲಿ ಕಲುಷಿತ ನೀರು ಕೊಡ್ತಾ ಇದ್ದಾರೆ ಇದನ್ನು ಪರಿಶೀಲನೆ ಮಾಡಿ, ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ, ನಾವು ಎಕ್ಸ್ಪರ್ಟ್ಗಳನ್ನು ಇಬ್ಬರನ್ನು ಕರ್ಕೊಂಡೋಗಿ ಚರ್ಚೆ ಮಾಡಿ, ನೀರು ಎಲ್ಲಿ ಕಲುಷಿತ ಹೋಗ್ತಾ ಇದೆ ಅಂತ ನಮಗೆ ಗೊತ್ತಿತ್ತು, ಆ ನೀರನ್ನು ತೆಗೆದು ಸ್ಯಾಂಪಲ್ಸನ್ನು ತೆಗೆದು ಫಿಶರೀಸ್ನಲ್ಲಿ ಅದನ್ನು ಟೆಸ್ಟ್ ಮಾಡಿಸಿ ರಿಪೋರ್ಟನ್ನು ಪಡೆದು ಒಂದು ರೀತಿಯ ವರದಿಯನ್ನು ನಾವು ಅನಿಸಿದ್ದನ್ನು ರಾಜ್ಯದ ಮುಖ್ಯಮಂತ್ರಿಗಳು 17 ತಾರೀಕಿಗೆ ಬರ್ತಾರೆ. ಆ ದಿವಸ ನಾವು ಸತ್ಯಶೋಧನಾ ವರದಿಯನ್ನು ಅವರಿಗೆ ಸಬ್ಮಿಟ್ ಮಾಡ್ತೇವೆ ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದೆವು. ಆ ಪ್ರಕಾರ ಇವತ್ತು ಮೊನ್ನೆ 17 ತಾರೀಕಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಮಂಗಳೂರಿಗೆ ಭೇಟಿ ನೀಡಿದ್ದಾರೆ. ನಾವು ಎಷ್ಟು ಜನ ಕಾರ್ಪೊರೇಟ್ ಉಪಸ್ಥಿತರಿದ್ದೇವೋ, ಇನ್ಕ್ಲೂಡಿಂಗ್ ಮಂಜುನಾಥ್ ಭಂಡಾರಿ ಅವರು, ನಮ್ಮ MLCಗಳು, ಅವರು ಕೂಡ ಸದಸ್ಯರು, ನಾವು ಸೇರಿ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾಯರಿಗೆ ನಾವು ಈ ಒಂದು ಸತ್ಯಶೋಧನಾ ವರದಿಯನ್ನು ನೀಡಿದ್ದೇವೆ. ಅದರ ಪ್ರತಿಯನ್ನು ನಾವು ನಿಮ್ಮ ಕೈಗೆ ಇವತ್ತು ನೀಡಿದ್ದೇವೆ. ಯಾಕೆ ಅಂತ ಹೇಳಿದರೆ, ಯಾವುದೇ ವಿಚಾರವನ್ನು ಎತ್ತಿ ಅದನ್ನು ಅಲ್ಲಿಗೆ ಬಿಡುವುದಕ್ಕಂಥ ಜಾಯಮಾನ ನಮ್ಮದಲ್ಲ. ಯಾವುದಾದ್ರೂ ವಿಚಾರ ತೆಗೆದುಕೊಂಡ್ರೆ ಅದು ಒಂದು ತಾರ್ಕಿಕ ಹಂತಕ್ಕೆ ತಲುಪಬೇಕು. ಅದರಲ್ಲಿ ಸತ್ಯಾಂಶ ಇದ್ದರೆ ಅದನ್ನು ಸತ್ಯಾಂಶವನ್ನು ಒಪ್ಪಿಕೊಳ್ಬೇಕು, ನ್ಯೂನತೆಗಳಿದ್ರೆ ಅದನ್ನು ಸರಿ ಮಾಡಿ. ಹಾಗಾಗಿ ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ 2-3 ಸಲಹೆಗಳನ್ನು ಕೊಟ್ಟಿದ್ದೇವೆ, ಉಸ್ತುವಾರಿ ಸಚಿವರಿಗೆ ಕೊಟ್ಟಿದ್ದೇವೆ. ಇವತ್ತು ಹೊಸ ಕಮಿಷನರು ಚಾರ್ಜ್ ತಗೊಂಡಿದ್ದಾರೆ, ನನ್ನ ಕಚೇರಿಗೆ ಬಂದಿದ್ದು, ಅವರಿಗೆ ಕೂಡ ಈ ಒಂದು ಪ್ರತಿಯನ್ನು ಕೊಟ್ಟಿದ್ದೇನೆ ಮತ್ತು ಅವರಿಗೆ ಸಂಕ್ಷಿಪ್ತವಾಗಿ ಏನೆಲ್ಲ ನ್ಯೂನತೆಗಳಿದೆ ಇದನ್ನು ನಾವು ಅವರ ಗಮನಕ್ಕೆ ತಂದಿದ್ದೇವೆ ಮತ್ತು ಈ ಬಗ್ಗೆ ತನಿಖೆ ಮಾಡ್ತೇನೆ, ಸ್ಟಡಿ ಮಾಡ್ತೇನೆ ಅಂತ ಹೇಳಿದ್ರು. ನಾವು ಉಸ್ತುವಾರಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪ್ರಮುಖವಾದ 2 ವಿಚಾರಗಳನ್ನು ಹೇಳಿದ್ದೇವೆ. ಅದು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಂದು, ಇವತ್ತು ಕಾವೂರಿನಲ್ಲಿ ಒಂದು STP ಇದೆ. STP ಕಾವೂರಿನಲ್ಲಿ ಇರುವಂತಹದ್ದು ಇದು MES MSC MS ಸುಣ್ಣ ಉಂಟ ಮಾರೆ ಇಲ್ಲ, ನಾಳೆ ಬರ್ತದೆ. ಇವತ್ತು ಹಾಗೆ. See, you are not taking responsibility. ಮಧ್ಯದ್ದು ಒಂದು STP ಇದೆ, ನೀವು ಒಮ್ಮೆ ವಿಸಿಟ್ ಮಾಡಬೇಕು, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ನಾಳೆ ಬೇಕಾದ್ರೆ ಹೋಗೋಣ, ನಾಳೆ ನಾನಿಲ್ಲ, ಇವತ್ತು ನಾನು ಇಲ್ಲ, 2 ದಿವಸ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಅದು ಎಲ್ಲಿಯಾದರೂ ರೀಇನ್ಸ್ಟೇಟ್ ಮಾಡದೇ ಇದ್ರೆ, ಚಾಲು ಮಾಡದೇ ಇದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. We will go there. ನಾವು ಬೀಗ ಹಾಕ್ತೇವೆ ಅಲ್ಲಿ ಗೇಟಿಗೆ. ಒಬ್ಬನೇ ಒಬ್ಬ ಮನುಷ್ಯ ಇಲ್ಲ. ನಾವು ಹೋದ ಮೇಲೆ ಒಬ್ಬ ರಿಕ್ಷಾ ಡ್ರೈವರ್ ಬಂದ, ಏನು ನಾನು ನೆಟ್ಟೆ ಏನೋ ಬುಧರ್ ಉಂಟು ಈಗ ಬರ್ತೀನಿ. ಒಬ್ಬನಿಗೆ ಸಂಬಳ ಕೊಡ್ಲಿಕ್ಕೆ ಒಬ್ಬ 12 ಜನ 13 ಜನ ಎಂಪ್ಲಾಯ್ಸ್ ಇರ್ಬೇಕಲ್ಲ. ಮೆಲ್ಲ ಬಂದ ರಿಕ್ಷಾ ಡ್ರೈವರ್, ಇಲ್ಲ ಬರ್ತೀನಿ, ನನ್ನ ಪರಿಚಯ ಇದೆ, ಎನ್ನ ಬುಧರ್ ಮಾಡ್ತೇನೆ, ವರ್ಷ ತಿಂಗಳು ದಸ್ಕದ ವರ್ಷ ಸಂಬಳ ಕೊಡ್ತಾರೆ, ಯಾರು ಬೇರೆ ಇದೆ ಹಿಂದಿನ ಗೇಟ್ನಲ್ಲಿ ಯಾರು ಹೌದು, 13 ಜನರಿಗೆ ಸಂಬಳ, ಕೆಲವರಿಗೆ ಅವರ ಸೋಷಿಯಲ್ ಮೀಡಿಯಾ ನೋಡುವವರು, ಇನ್ನು ಕೆಲವರದ್ದು ಮನೆಯಲ್ಲಿ ಕೆಲಸ ಮಾಡುವವರು. These things happen. ಸಂಬಂಧ ಮತ್ತು ಈ ಥರ ಮೇಂಟೆನೆನ್ಸ್. ಜನರೇಟರ್ ಕೇಳಿದರೆ ನೋ ಜನರೇಟರ್, ಅಲ್ಲಿ ಜನರೇಟರೇ ಇಲ್ಲ. ಮಧ್ಯದಲ್ಲಿ ಕರೆಂಟ್ ಹೋದರೆ ಪ್ಯೂರಿಫಿಕೇಶನ್ ಬೇಡವಾ? STP ಬೇಡವಾ? ಕ್ವಾಲಿಫೈಡ್ ಸ್ಟಾಫ್ ಇಲ್ಲ. ಒಬ್ಬಳು ಕೆಮಿಸ್ಟ್ರಿ ಅಲ್ಲಿ ಇದು ಲ್ಯಾಬಲ್ಲಿ ಇದ್ದವಳಿದ್ದಾರೆ. ಎಷ್ಟು ತಿಂಗಳಾಯ್ತಮ್ಮ ಟೆಸ್ಟ್ ಮಾಡಿ? 2 ತಿಂಗಳಾಯ್ತು ಸರ್. ಇನ್ಪುಟೇ ಇಲ್ಲ. 1.5 ಕೋಟಿ ಒಂದು STP ಮೇಂಟೆನೆನ್ಸ್ಗೆ ಟೆಂಡರ್, 3 STP ಇದೆ. ಎಷ್ಟಾಯಿತು? 4.5 ಕೋಟಿ.
4.5 ಕೋಟಿ ಆಯಿತು.
ಲೆಕ್ಕ ಕಮ್ಮಿ, ಲೆಕ್ಕ ಮಾಡುವುದು ಹೋಗ್ಲಿಲ್ವಾ? ಮೂರು ಅಂದ್ರೆ 4.5 ಕೋಟಿ, ಮೂರು, 1.5 ಕೊಟ್ಟಿದ್ದಾರೆ ಯಾರಿಗೆ? ಕಾವೂರು. 4.5 ಕೋಟಿ ಆಯಿತು. What is the duty of the maintenance? ಏನೆಲ್ಲ ಇದೆ? ಇಷ್ಟೆಲ್ಲ ಖರ್ಚು ಮಾಡಿ. ಹೌದು, ಇಷ್ಟು ದುಡ್ಡು ಖರ್ಚು ಮಾಡಿ ಅಲ್ಲಿ ಉತ್ಪಾದನೆ ಆಗುವಂತಹ ಏನು 50 ಲಕ್ಷ ಲೀಟರ್ ನೀರನ್ನು ತೋಡಿಗೆ ಬರುತ್ತೆ. ಇದು ಸಾಧನೆಯ ನಿಮ್ಮದು? ಇದು ಸಾಧನೆಯ? ಕೇಳಿದ್ರೆ ಶುದ್ಧ ಇದೆ ಅಂತ. ನಾವು ಹೋಗಿ ಚೆಕ್ ಮಾಡಿದೆವು, ಎಲ್ಲ ಪುಸ್ತಕ ನೋಡುದು, ಕರೆಕ್ಟ್ ಉಂಟ್ರಿ ನೀರು ಅಂತ. ಎಂಟ್ರಿ ಕರೆಕ್ಟ್ ಉಂಟು. ನಾನು ಹೇಳುದು ಯಾವುದಾದ್ರೂ ಸುಳ್ಳು ಹೇಳುವುದೇ ಇಲ್ಲ, ಅವಶ್ಯಕತೆ ಇಲ್ಲ, ರಾಜಕಾರಣ ಮಾಡೋದು ಇಲ್ಲ ಈ ವಿಚಾರದಲ್ಲಿ, ಖಂಡಿತವಾಗಿ ಮಾಡೋದು. ನೀವು ನಮ್ಮ ಜೊತೆಯಲ್ಲಿ ಬಂದರೆ ನಮ್ಮ ರಿಪೋರ್ಟ್ ಕೊಂಡೋಗಿ and verify, photo ಕೊಂಡೋಗಿ ನೋಡಿ. ಪ್ರವೀಣ್ ಚಂದ್ರ ಆಳ್ವ ಮೀಟಿಂಗಲ್ಲಿ ಹೇಳಿದ್ರು, ನಾನಿದ್ದೆ. ಅವ್ರು ಹೇಳಿದರು, ನೋಡಿ ಯಾಕೆ ಅವಶ್ಯಕತೆ ಇದೆ ನಾವು ಇನ್ನೊಂದು ಸ್ಟೆಪ್ ಹೋಗಲಿಕ್ಕೆ, ಇದನ್ನು ಅಪ್ಗ್ರೇಡ್ ಮಾಡೋದು ಅಂದರೆ, ನೇತ್ರಾವತಿ ನದಿಯ ನೀರೇ ಕಲುಷಿತಗೊಂಡಿದೆ, ಮೇಲಿಂದ ಬರುವ ನೀರೇ ಅದು ಬಂಟ್ವಾಳದಿಂದ ಎಲ್ಲ ಅರ್ಬನೈಸೇಷನ್ ಆಗಿದೆ. ಈಗ ಅಲ್ಲಿ ಕೂಡ ನೀರನ್ನು ಟ್ರೀಟ್ ಮಾಡಬೇಕು, STP ಮಾಡಬೇಕು ಅಂತ ಪುರಸಭೆಗಳಿಗೆಲ್ಲ ಹೇಳಿದ್ದಾರೆ. ಆಚೆಯಿಂದ ನೀರು ಇಲ್ಲಿ ಬರಬೇಕು, ಇಲ್ಲಿಂದ ನಾವು ನೀರನ್ನು ಎತ್ತಿಕೊಂಡು ಈಚೆ ಬರುವುದು, ನದಿಗಳ ನೀರು ಕಲುಷಿತಗೊಂಡಿದೆ, ನೀವು ಜಾಗ್ರತೆ ಇರಬೇಕು, ಹಾಗಾಗಿ ಈಗ ಸರಿಯಾದ ಸಮಯ ಅಂತ ಹೇಳಿದರು. ಕೇಂದ್ರ ಸರ್ಕಾರದ್ದು ನಾನು ನಿಮಗೆ ರಿಪೋರ್ಟ್ ಕೊಟ್ಟಿದ್ದೇನೆ. ರಘುಣ್ಣ, ರಘು, ರಘು, ಈ ರಿಪೋರ್ಟ್ ತಮಗೆ ನೋಡಿದೆ. What is says?
ನೀರು ನೇತ್ರಾವತಿ ಇನ್ಕ್ಲೂಡಿಂಗ್ ನೇತ್ರಾವತಿ ನೀರು ಕಲುಷಿತಗೊಂಡಿದೆ ಅಂತ ಹೇಳಿದ್ದಾರೆ. ಇದನ್ನು ನಿಮಗೆ ನಾನು ನೆಕ್ಸ್ಟ್ ಪೇಜಿಗೆ ಹೋದಾಗ ಸಿಗ್ತದೆ. ಅದರಲ್ಲಿ ಏನು ಹೇಳಿದ್ದಾರೆ? Kumaradhara and Netravati rivers are
ಅವ್ರು ಕೇಳಬೇಕಲ್ಲ.
ನೋಡಿ, ಈಗ ಜಲಸಿರಿಯಲ್ಲಿ ನಾವು ಮೊನ್ನೆ ಹೇಳಿದೆವು, ಮೊನ್ನೆ ರಾಘವರೇ, ಮೊನ್ನೆ ನಾವು ಸಾಮಾನ್ಯ ಸಭೆಯಲ್ಲಿ ಒಂದು ಪ್ರಶ್ನೆ ಇಟ್ಟಿದ್ದೆವು. ಇಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಕಣ್ಣೂರಲ್ಲಿ ನಾವು ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಒಂದು ಪ್ಲಾನ್ ಮಾಡಿದ್ದೇವೆ. ಅದಕ್ಕೆ 70 ಕೋಟಿ ರೂಪಾಯಿ ಬೇಕು. ಅದಕ್ಕೆ ನಾವು ಮೇಯರ್ ಹತ್ರ ಅಲ್ಲಿ ಹೇಳಿದೆವು, ನಾವೆಲ್ಲ ಒಂದು ನಿಯೋಗ ಹೋಗಿ ಮುಖ್ಯಮಂತ್ರಿ ಹತ್ರ ಮಾತಾಡುವ, ಈ ಅಲ್ಲಿ ಒಂದು ಪ್ಲಾಂಟ್ ಆದ್ರೆ ಪಡೀಲು ಪಣಂಬೂರಿಗೆ ಆಗ್ತದೆ, ನೀರು ಫ್ರೆಶ್ ನೀರು ಬರ್ತದೆ. ಯಾವುದಕ್ಕೂ ಒಂದು ಸ್ಪಂದನೆ ಇಲ್ಲ. STPI wet well ಕೇಳುವವರೇ ಇಲ್ಲ. ಮೇಂಟೆನೆನ್ಸ್ ಇಷ್ಟು ಇಂಜಿನಿಯರ್ಸ್ ಇದ್ದಾರಲ್ಲ, ಮೇಯರ್ ಆಡಳಿತ ಮಾಡ್ತಾ ಇದ್ದಾರಲ್ಲ, ವರ್ಕ್ಸ್ ಕಮಿಟಿ ಚೇರ್ಮನ್ ಇದ್ದಾರಲ್ಲ, ಅವರಿಗೆ ಜವಾಬ್ದಾರಿ ಅಲ್ಲ, ಮಹಾನಗರ ಪಾಲಿಕೆ ಜವಾಬ್ದಾರಿ ಅದು.
ಪ್ರತಿ ವರ್ಷ ಐದು ಮೇಯರ್ ಪ್ರತಿ ವರ್ಷ ಪ್ರತಿ ಕೌನ್ಸಿಲ್ ಅಲ್ಲಿ ನಾವು ಮಾತಾಡ್ತಿದ್ದೇವೆ.
ಸರ್ಕಾರದ ಜವಾಬ್ದಾರಿ ಅಲ್ಲ.
ಈಗ ಗಂಭೀರವಾಗಿ ಪರಿಗಣಿಸಿಲ್ಲ.
ನಮ್ಮ ಸರ್ಕಾರ
ಈಗ ಅವರ ಯಾರು ಆಡಳಿತ ಪಕ್ಷದವರು ಗಂಭೀರವಾಗಿ ಪರಿಗಣಿಸಿಲ್ಲ. ನೀವು ಏನ್ ಮಾಡಿದ್ರಿ? ಇದು ಯಾಕೆ 5 ವರ್ಷ ಕಾಯ್ದ್ರಿ ನೀವು?
5 ವರ್ಷ ಕಾಯ್ಲಿಲ್ಲ ನಾವು. ನಾವು ಪ್ರತಿ
ಅವಕಾಶ ಕೊಟ್ಟಿದ್ದೇವೆ.
ನಮ್ಮ ಸರ್ಕಾರ 2023 ಅಲ್ಲಿ ನಮ್ಮ ಸರ್ಕಾರ ಬಂದ ನಂತರ ನಾವು
ಮೀಟಿಂಗ್ ಅಲ್ಲಿ ಮಾತಾಡಿದ್ರೆ ನೀವು ಯಾಕೆ ಬಂದಿದ್ದು ಇವತ್ತು? ಈಗ ಈ ಒಂದು ಹಿಡ್ಕೊಂಡು ಬಂದಿದ್ದು 5 ವರ್ಷದ ನಂತರ ಅಲ್ವಾ?
5 ವರ್ಷ ಸಿದ್ದರಾಮಯ್ಯ ಅವರು ಪ್ರತಿಪಕ್ಷ ನಾಯಕರಾಗಿ ಪಚ್ಚನಾಡಿ ದುರಂತ ಸಂದರ್ಭ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಈ ಅಲ್ಲಿಯ ನೀರು ಮರವೂರಿಗೆ ಸೇರುವ ಬಗ್ಗೆ ಅವತ್ತೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಈಗ 5 ವರ್ಷ ಆಯ್ತಲ್ಲ, ನೀವು ಈಗಲೂ ಅದೇ ನೀವು ಹೋಗ್ತಾ ಇದ್ದೀರಲ್ವಾ?
ನೋಡಿ. ನೋಡಿ.
ಅಲ್ಲ, ಒಂದ್ ನಿಮಿಷ. ಸಿದ್ದರಾಮಯ್ಯ ಸ್ಪಾಟ್ ವಿಸಿಟ್ ಮಾಡುವಾಗ್ಲೇ ಒಂದ್ ನಿಮಿಷ, ಮುಖ್ಯಮಂತ್ರಿ ಇದ್ದ ಅವರಾಗ ಪ್ರತಿಪಕ್ಷ ನಾಯಕರು ಅಲ್ಲಿ ವಿಸಿಟ್ ಮಾಡಿದ್ದಾರೆ, ನೋಡಿದ್ದಾರೆ, ಮರವೂರಿಗೆ ಈ ನೀರು ಹೋಗ್ತಾ ಇದೆ, ಇಲ್ಲಿಂದ ಕಲುಷಿತ ನೀರು ಅಂತ, ಅದನ್ನು ಪರಿಶೀಲನೆ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಈಗಲೂ ನಾವು
5 ವರ್ಷ ಆಯ್ತಲ್ಲ, ಪ್ರತಿಪಕ್ಷಕ್ಕೆ ನೀವೇನ್ ಮಾಡಿ?
ಈಗ ಮರವೂರು ಮಾತ್ರವಲ್ಲ, ನೇತ್ರಾವತಿ ನದಿಯೇ ಸೆಂಟ್ರಲ್ ಗವರ್ಮೆಂಟ್ ಸರ್, ಸರ್, ಒಂದ್ ನಿಮಿಷ.
ಆ ನೀರು ಹೋಗ್ತಾ ಇದೆ ಅಲ್ವಾ? ಆ ನೀರು ಇವತ್ತು ಹೋಗ್ತಾ ಇದೆ ಅಲ್ವಾ ನದಿಗೆ?
ಈಗ ಸೆಂಟ್ರಲ್ ಗವರ್ಮೆಂಟ್ ನ ಸಂಸ್ಥೆ ನೇತ್ರಾವತಿ ನದಿಯೇ ಕಲುಷಿತ ಆಗಿದೆ ಅಂತ ಹೇಳ್ತೇವೆ ನಾವು. ನೇತ್ರಾವತಿ ನದಿಯನ್ನು ಕುಡಿಯುವಂತದ್ದು. ಅಲ್ಲಿ STP ಅನ್ನು ಹಾಕ್ಬೇಕಂತ ನಗರಸಭೆಗಳಿಗೆ ಆರ್ಡರ್ಸ್ ಆಗಿದೆ. ಈಗ ಯಾರ್ದು ನಾವು ಈಗ ಇದನ್ನು ಗಂಭೀರವಾಗಿ ತಗೊಳ್ತೇವೆ.
ಈ ಗಂಭೀರ ಏನ್ ತಗೊಂಡಿದ್ದೀರಿ ಈಗ?
ಒಂದ್ ನಿಮಿಷ ಸರ್, ನಿಮ್ಮ ಮಾಧ್ಯಮದಲ್ಲಿ ಒಂದು ತಿಂಗಳ ಮುಂಚೆ ಬಂದಂತದ್ದು.
ಏನು? ನಾವು ಒಂದ್ ತಿಂಗಳಿಂದಲ್ಲ, ಬಹಳ ದಿವಸ ಆಯ್ತು ಬರ್ತಾ ಇದ್ದು.
17 ನದಿಗಳಲ್ಲಿ
ಬಹಳ ದಿವಸ ಆಯ್ತು ಬರ್ತಾ ಇದ್ದು. ನಿಮಗೆ ಈಗ ಎಚ್ಚರ ಆಗಿದೆ. ನೀವು ಸರ್ಕಾರ ಈಗ ಎಚ್ಚರನೇ ಆಗಿಲ್ಲ.
ಅಲ್ಲ, ನೀವು ಪ್ರತಿ ಕೌನ್ಸಿಲ್ ಬರುವವರು ಸರ್, ಪ್ರತಿ ಕೌನ್ಸಿಲ್ ಅಲ್ಲಿ ನೀರಿನ ಬಗ್ಗೆ ನಾವು ಮಾತಾಡ್ಲಿಲ್ವಾ? ನಾವೇನ್ ಮಾಡ್ಬೋದು?
ಇದರಲ್ಲಿ ಅಲ್ಲ, ಕೋಟ್ಯಾನ್ರೆ, ಇದರಲ್ಲಿ ರಾಜಕೀಯ ಇಲ್ಲ.
ನಾವು ಮಾಡ್ತಾ ಇಲ್ಲಲ್ಲ.
ನೀವೆಲ್ಲ ಸೇರಿ ಇದನ್ನು ಸರಿ ಮಾಡುವ. ನೀವು ಸಹ ನಮ್ಮೊಟ್ಟಿಗೆ ನಾಳೆ ನಾವು ಒಟ್ಟಿಗೆ ಹೋಗಿ ನೋಡುವ.
ಈಗ ನಾವು ಮಾಡ್ತೇವೆ.
ನಾವು ನೀವೆಲ್ಲ ಸೇರಿ ಇದನ್ನು ಪರಿಹಾರ ಮಾಡುವ. ನಿಮ್ಮ ಸಲಹೆ ಸಹ ಬೇಕು. ನೀವು ಅಲ್ಲಿ ಬಂದ್ರೆ, ಸ್ಪಾಟಿಗೆ ಬಂದ್ರೆ ಗೊತ್ತಾಗ್ತದೆ ನಿಮ್ಗೆ. 5 ವರ್ಷದಲ್ಲಿ ಏನ್ ನೋಡಿ, ಅದಲ್ಲದೆ ಈ STPI wet well maintenance ಗೆ ಫಂಡ್ ಉಂಟು.
ಇದರಲ್ಲಿ ನೋಡಿ, ಇದರಲ್ಲಿ
ಆ ಫಂಡ್ ಕಂಪ್ಲೀಟ್ ಇವರು ಅಲ್ಲಿ ರಿಲೀಸ್ ಆಗ್ತಾ ಉಂಟು, ಕೆಲಸ ಆಗ್ತಾ ಇಲ್ಲ. ದಾಖಲೆ ಸಮೇತ ನಾವು ಕೊಟ್ಟಿದ್ದೇವೆ.
ಈಗ ಕಲುಷಿತ ನೀರು ಎಷ್ಟು ಇದರಲ್ಲಿ?
Yes, sir.
ಎಷ್ಟು 4 STP ಇಂದನೂ ಆಗ್ತಾ ಇದೆಯಾ?
ಮೂರು.
ಮೂರು STP.
ಒಂದು
ಒಂದು MSc.
ಎಷ್ಟು ವೆಟ್ ವೆಲ್?
22.
ಎಲ್ಲವೂ ಕಲುಷಿತನಾ?
ಎಲ್ಲ, ಅಯ್ಯೋ, ವೆಟ್ಟಲ್ಲಿ ಹೋಗುದೇ ಬೇಡ ನೀವು, ವಾಸನೆ ಬರ್ತದೆ. ನಿಮಗೆ ಉದಾಹರಣೆ ಹೋಗ್ಬೇಕು ಮುಖಕ್ಕೆ.
ಮತ್ತೆ
ಸರ್ ನೋಡಿ, ಈಗ ನಾವು ಈ 17 ಕಲುಷಿತ ನೀರಿನ ನದಿಗಳಲ್ಲಿ ನೇತ್ರಾವತಿ ನದಿ ಒಂದು. ನಾವೀಗ ಮೊದಲಿದು ಈಗ ರಾ ವಾಟರ್. ಈಗ ನಾವು ಏನು ಹೇಳುವುದಂದ್ರೆ, ನಾವು ಇದ್ರಲ್ಲಿ ರಾಜಕೀಯ ಅಲ್ಲ, ಈ ಕಲುಷಿತ ನೀರಿನಿಂದ ನಾವು ಫಿಲ್ಟರ್ ಮಾಡಿ ಕೊಡುವಂಥದ್ದು, ಕೆಲವು ಪ್ರೈಮರಿ ಫಿಲ್ಟರ್ ಆಗಿ ಬರುವಂಥದ್ದು, ಅದರ ಬಗ್ಗೆ ಚಿಂತನೆ ಮಾಡಿ ನಾವು ಫಿಲ್ಟರ್ ಅನ್ನು ಅಪ್ಗ್ರೇಡ್ ಮಾಡುವ. ರಾ ವಾಟರ್ ನಾವೀಗ ರಾ ವಾಟರ್ ಕೊಡ್ತಿದ್ದೇವಲ್ಲ.
Yes, ma'am.
ಅಲ್ಲಲ್ಲ, ಈ ವಿಷಯದ ಬಗ್ಗೆ ಒಂದು
ಹೌದು. ಹೌದು.
ಒಂದು ತಿಂಗಳಿಂದ ಈ ಬಗ್ಗೆ ನೀವು ಪ್ರತಿಪಕ್ಷವಾಗಿ ನೀವು ಹೇಳ್ತಾ ಇದ್ದೀರಿ. ಆಡಳಿತ ಪಕ್ಷದಿಂದ ಯಾವುದೇ ಆಕ್ಷನ್ ಆಗ್ತಾ ಇಲ್ವಾ? ಇದಕ್ಕೆ ಏನು ಹೇಳ್ತೀರಾ?
See, ಅದರ ಬಗ್ಗೆ ನಮ್ದು ತೀವ್ರ ಹೋರಾಟ ಇದೆ. ನಾವು ನಮ್ಮ ಕೆಲಸ ಮಾಡ್ತೇವೆ, ಬಟ್ ಜನರ ಗಮನಕ್ಕೂ ತರಬೇಕಲ್ಲ. ನಾವು ಇದೇ ಇದ್ದದ್ದು ಈ ಥರ ಮೈಂಟೈನ್ ಮಾಡ್ತಾರೆ, ಈ ರೀತಿ ಆಡಳಿತ ಮಾಡ್ತಾರೆ, ಆಡಳಿತ ವೈಫಲ್ಯ ಇದೆ ಬಿಜೆಪಿದು ಈಗ ಪ್ರಸ್ತುತ ನಡೆಸುವಂಥದ್ದು. ನಾವು ಜನರ ಗಮನಕ್ಕೂ ತರಬೇಕಲ್ವಾ? ಅದು ಹೇಳಿ ನಾವು ಸುಮ್ಮನೆ ಕೂತ್ಕೊಳ್ಳಿ. ನಾನು ಹೇಳಿದಲ್ವಾ, ನಾವು ನಮ್ಮ ಕೆಲಸನೂ ಮಾಡ್ತಾ ಇದ್ದೀವಿ.
ಹೋರಾಟ ಯಾವ
I said we will organise meeting in Bangalore.
ಮಾಡ್ತೇವೆ.
ಅದಕ್ಕೆ ಬರ್ತೀವಿ. ಅಲ್ಲ, ಹೋರಾಟ ಅಂದ್ರೆ ಸರಿ ಮಾಡಿಸ್ಲಿಕ್ಕೆ ತಾನೇ, ಬೇರೆ ಏನಿಲ್ಲ.
ಈಗ ಹೋರಾಟ ಶುರು ಮಾಡುವಾಗ
MRPL ಅವರಿಗೆ ನಾನು ಮಾತಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ಈ ಡಿಸ್ಕಾಮ್ ಶಂಕದಿಂದ ಬಂದ್ರೆ ನೀರು ತಾನೆ, ಬಂದದ್ದು ಮಾತ್ರ ತೀರ್ಥ.
ತೀರ್ಥ.
ಹಾಗೆ you ask government to talk to.
ಈಗ
ಈಗ ನೀವು ಸತ್ಯಶೋಧನಾ ಸಮಿತಿಯವರು ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ನೀವು ಮೆನ್ಷನ್ ಮಾಡಿದ್ರಿ, ಅಲ್ಲಿ ವಾಸಿಸ್ತಿರುವ ಅನೇಕ ರೋಗಗಳಿಂದ ಬಗೆಹರಿಸಿ ಯಾವ ಯಾವ ರೋಗಗಳು ಬಂದಿವೆ ಅಥವಾ ಯಾರ್ಯಾರು ಏನೇನು ಸಮಸ್ಯೆ?
ಜನರು Dengue. Dengue, skin disease, breathing problem, ಮಕ್ಕಳಲ್ಲಿ ಇದು ಏನದು ಅಂಗವಿಕಲತೆ.
All vector borne.
All vet, ಹೌದು, ಎಲ್ಲ ವೆಟ್ವೆಲ್ಗಳಲ್ಲಿ. ನವೀನ್ ನವೀನ್ ಮಾತಾಡಿದ್ರು. ಎಷ್ಟು ಜನ ಹಾಸ್ಪಿಟಲ್ ಇದ್ದಾರೆ?
ಎಷ್ಟು ಅದು ಸ್ಟ್ಯಾಟಿಸ್ಟಿಕ್ಸ್ ಇಲ್ಲಲ್ಲ?
ಅದು ನನಗೆ.